Welcome to Special You YouTube channel. ನಾವು ಇವತ್ತು ನಿಮಗೆ ಸೀರಿಯಲ್ ಲೋಕದಲ್ಲಿ ಯಾರು ನಂಬರ್ ಒನ್, ಯಾರು ನಂಬರ್ ಟೆನ್ ಅನ್ನೋ ಸೀರಿಯಲ್ ಸ್ಟೋರಿ ಹೇಳ್ತಾ ಹೋಗ್ತೀವಿ. ಇದುವರೆಗೆ ನೀವು Special You YouTube channel subscribe ಆಗಿಲ್ಲದೆ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾವು ನೀವು ದಿನಾ ಟಿವಿ ನೋಡ್ತಾ ಇರ್ತೀವಿ. ಸೀರಿಯಲ್ ಅಂದ್ರೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಇರುತ್ತೆ. ಆದರೆ ನಾವು ನೋಡೋ ಸೀರಿಯಲ್ನ ಇಡೀ ರಾಜ್ಯದ ಜನ ನೋಡ್ತಿದ್ದಾರಾ ಇಲ್ವಾ, ಅದು ಗೊತ್ತಾಗ್ಬೇಕಲ್ವಾ? ನೇರವಾಗಿ ವಿಷಯಕ್ಕೆ ಬರೋಣ. ಇದರ ಮಧ್ಯೆ ಬಿಗ್ ಬಾಸ್ ಶೋಗೆ ಸಿಕ್ಕಿರೋ ಟಿ ಆರ್ ಪಿ ಎಷ್ಟು ಅನ್ನೋದನ್ನು ಹೇಳ್ತೀವಿ. ಅಂದ ಹಾಗೆ ಇದು ಬಾರ್ಕ್ ಸಂಸ್ಥೆಯವರು ಕೊಡೋ ಪಕ್ಕಾ ಲೆಕ್ಕ. ಈ ಬಾರಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ದ ಸೀತಾರಾಮ ಸೀರಿಯಲ್ ರೇಸಿನಿಂದ ಹೊರಗೆ ಹೋಗಿದೆ. ಜಸ್ಟ್ ಐದು ಪಾಯಿಂಟ್ ಏಳು ಟಿಆರ್ಪಿ ಪಡೆದಿರೋ ಸೀತಾರಾಮ ಧಾರಾವಾಹಿ ಟಾಪ್ ಟೆನ್ನಲ್ಲೂ ಇಲ್ಲ, ಟಾಪ್ ಲೆವೆನ್ಗೆ ಹೋಗಿದೆ. ವೈಷ್ಣವಿ ಗೌಡ ನಟಿಸಿದ್ದರೂ ಮೇಲಕ್ಕೆದ್ದಿಲ್ಲ. ಇದು ಜೀ ಕನ್ನಡದ ಸೀರಿಯಲ್. ಟಾಪ್ ಟೆನ್ ಸ್ಥಾನದಲ್ಲಿರೋದು ಕೆಂಡಸಂಪಿಗೆ ಸೀರಿಯಲ್. ದೊಡ್ಡಣ್ಣ ಕೂಡ ನಟಿಸಿರೋ ಈ ಧಾರಾವಾಹಿಯಲ್ಲಿ ಕಾವ್ಯಶೈವ, ಅಮೃತ ರಾಮಮೂರ್ತಿ ಮೊದಲಾದವರೆಲ್ಲ ನಟಿಸಿದ್ದಾರೆ. ಕಲರ್ಸ್ ಕನ್ನಡದ ಕೆಂಡಸಂಪಿಗೆ ಐದು ಪಾಯಿಂಟ್ ಮೂರು ಟಿವಿಆರ್ ತಗೊಂಡಿದೆ. ಒಂಬತ್ತನೇ ಸ್ಥಾನದಲ್ಲಿ ಬೃಂದಾವನ ಸೀರಿಯಲ್ ಇದೆ. ಇದು ಕೂಡ ಕಲರ್ಸ್ ಕನ್ನಡದ ಸೀರಿಯಲ್ಲು. ಐದು ಪಾಯಿಂಟ್ ಒಂಬತ್ತು ಟಿಆರ್ಪಿ ಪಡೆದುಕೊಂಡಿದೆ. ಎಂಟನೇ ಸ್ಥಾನದಲ್ಲಿರೋದು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ. ಕಲರ್ಸ್ನವರ ಈ ಸೀರಿಯಲ್ ಆರು ಪಾಯಿಂಟ್ ನಾಲ್ಕು ಟಿಆರ್ಪಿ ತಗೊಂಡಿದೆ. ಏಳನೇ ಸ್ಥಾನದಲ್ಲಿ ಶ್ರೀರಸ್ತು ಶುಭಮಸ್ತು ಇದ್ದು, ಸುಧಾರಾಣಿ ಪ್ರಧಾನ ಪಾತ್ರದಲ್ಲಿದ್ದಾರೆ. ಜೀ ಕನ್ನಡದ ಈ ಸೀರಿಯಲ್ ಏಳನೇ ಸ್ಥಾನಕ್ಕೆ ಕುಸಿದಿದೆ. ಟಾಪ್ ಫೈವ್ ಲಿಸ್ಟಿನಿಂದ ಹೊರಗೆ ಬಂದಿದೆ. ಸತ್ಯ ಸೀರಿಯಲ್ ಮತ್ತು ಅಮೃತಧಾರೆ ಎರಡೂ ಕೂಡ ಸೇಮ್ ನಂಬರ್ ತಗೊಂಡಿದ್ದು, ಆರು ಮತ್ತು ಐದನೇ ಸ್ಥಾನವನ್ನ ಜನರೇ ಕೊಡಬೇಕು. ಸತ್ಯ ಮತ್ತು ಅಮೃತಧಾರೆ ಎರಡೂ ಕೂಡ ಸರಿಸಮಾನವಾಗಿ ಏಳು ಪಾಯಿಂಟ್ ಒಂದು ಟಿವಿಆರ್ ತಗೊಂಡಿವೆ. ಸಣ್ಣ ಗ್ಯಾಪಿನಲ್ಲಿ ಸತ್ಯ ಹಿಂದೆ ಬಿದ್ದಿದ್ರೆ ಅಮೃತಧಾರೆ ರೇಸಿನಲ್ಲಿ ಸ್ವಲ್ಪ ಮುಂದೆ ಹೋಗಿದೆ. ಗಟ್ಟಿಮೇಳ ಕಥೆ ಪ್ರೇಕ್ಷಕರಿಗೆ ಈಗಲೂ ಇಷ್ಟವಾಗಿದೆ. ಏಳು ಪಾಯಿಂಟ್ ಎರಡು ಟಿಆರ್ಪಿ ತಗೊಂಡಿದೆ. ಮೂರನೇ ಸ್ಥಾನದಲ್ಲಿದೆ. ಹಾಗೆ ನೋಡಿದ್ರೆ ಈ ಸೀರಿಯಲ್ ಮುಗೀತಾ ಬರ್ತಿದೆ. ಆದರೆ ಈ ಸೀರಿಯಲ್ ಜನಪ್ರಿಯತೆ ಕಡಿಮೆನೇ ಆಗಿಲ್ಲ. ಭಾಗ್ಯಲಕ್ಷ್ಮಿ ಸೀರಿಯಲ್ ಮತ್ತೆ ಚಿಗುರ್ಕೊಂಡಿದೆ. ಎಂಟು ಪಾಯಿಂಟ್ ಎರಡು ಟಿಆರ್ಪಿ ಪಡೆಯುವ ಮೂಲಕ ನಂಬರ್ ಟೂ ಪಟ್ಟಕ್ಕೇರಿದೆ. ಪುಟ್ಟಕ್ಕನ ಮಕ್ಕಳು ಈಗಲೂ ರೇಸಿನಲ್ಲಿ ಮುಂಚೂಣಿಯಲ್ಲೇ ಇದ್ದು ಹತ್ತು ಪಾಯಿಂಟ್ ಮೂರು ಟಿವಿಆರ್ ತಗೊಂಡಿದೆ. Umashree is the boss number one. ಇಷ್ಟೆಲ್ಲದರ ಮಧ್ಯೆ ಬಿಗ್ ಬಾಸ್ ಶೋ, ಅದರಲ್ಲೂ ಸುದೀಪ್ ಇರೋ ವಾರದ ಕಥೆ ಕಿಚ್ಚನ ಜೊತೆ ಆರು ಪಾಯಿಂಟ್ ಎರಡು ಟಿವಿಆರ್ ತಗೊಂಡಿದೆ, ರೇಸಿನಲ್ಲಿದೆ.